ನಾನೆಲ್ಲ ರೈತರಲ್ಲಿ ಮನವಿ ಮಾಡೋದಿಷ್ಟೇ, ಇವತ್ತು ತಾಲೂಕು ಸೊಸೈಟಿಗಳಾಗ್ಬೋದು, ಡೈರೀಸ್ ಆಗ್ಬೋದು, ಆಮೇಲೆ PLD bank, DCC bank, ಇಂಥದೆಲ್ಲ ರೈತರಿಗೆ ಒಂದು ದಾರಿ ದೀಪವಾಗಿದೆ. ರೈತರಿಗೆ ದಾರಿ ದೀಪವಾಗಿದೆ. ಯಾಕಂದ್ರೆ ರೈತರಿಗೆ ಯಾವುದೇ ಒಂದು ಸಂದರ್ಭದಲ್ಲಿ ಒಂದು ಕಷ್ಟ ಸುಖ ಅನ್ನುವಾಗ ಅದನ್ನ ಕಾಪಾಡಿಕೊಳ್ಳುವಂಥದ್ದು ನಮ್ಗೆ ಈ ಸಂಸ್ಥೆಗಳು ಮಾತ್ರ. ಎಷ್ಟೋ ಕಷ್ಟ ಇರ್ಬೋದು, ಏನೇ ಇರ್ಬೋದು. ಆಮೇಲೆ ರೈತರಿಗೆ ನಾನೊಂದು ಮನವಿ ಮಾಡ್ಕೊಳ್ತೀನಿ, ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ರೈತರು ಯಾರೇ ಆಗ್ಲಿ ಜಮೀನನ್ನ ಮಾರ್ಕೋಬೇಡ್ರಿ, ಜಮೀನ್ ಮಾರ್ಬೇಡ್ರಿ. ಜಮೀನ್ ಮಾರಿದ್ರೆ ಮುಗೀತು ಕತೆ ಅಷ್ಟೇ. ಜಮೀನ್ ಮಾರ್ಬೇಡ್ರಿ. ಯಾರೇ ಯಾವುದ್ರ ಮೇಲಾದ್ರೂ ಒಂದು ದುಡ್ಡು ಹಾಕ್ಬೇಕು, ನಾವೇನಾದ್ರೂ ಬಂಡವಾಳ ಹಾಕ್ಬೇಕು ಅಂತ ಹೇಳಿದ್ರೆ, ನೀವು ರೈತರು ಏನ್ ಮಾಡ್ತೀರಾ, ಗಾಡಿಗಳು ತಗೊಳ್ಳೋದು, ಕಾರ್ಗಳು ತಗೊಳ್ಳೋದು, ಟ್ರ್ಯಾಕ್ಟರ್ಗಳು ತಗೊಳ್ಳೋದು ಎಲ್ಲ ಬಿಟ್ಬಿಡಿ. ಟೂ ವೀಲರ್ಸ್ ಇದೆಲ್ಲ ಬೇಕಾಗಿಲ್ಲ. ಇವತ್ತು ಎಲ್ಲ ನಮ್ಮ ಕೋಲಾರ ತಾಲೂಕಲ್ಲಿ ಏನಾಗಿದೆ, ಒಂದೊಂದು ಹಳ್ಳಿಗೂ ಹೈಮ್ಯಾಕ್ಸ್ ಲೈಟ್ ಹಾಕ್ಬೇಕು ಅಂತ ಹೇಳ್ತಾರೆ. ಅದೆಲ್ಲ ತುಂಬಾ ಡೇಂಜರು. ಹೈಮ್ಯಾಕ್ಸ್ ಲೈಟ್ ಒಂದು ಊರಲ್ಲಿ ಹಾಕಿದ್ರೆ ನೀವೇ ಯೋಚನೆ ಮಾಡಿ, ಹೈಮ್ಯಾಕ್ಸ್ ಲೈಟ್ ಆಗಕ್ಕೂ ಮುಂಚೆ ಊರಲ್ಲಿ ಜನ 7 ಗಂಟೆ, 8 ಗಂಟೆ, 9 ಗಂಟೆಗೆ ಮಲ್ಗ್ತಾ ಇದ್ರು, ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ತಾ ಇದ್ರು. ಹೈಮ್ಯಾಕ್ಸ್ ಲೈಟ್ ಯಾವಾಗ ಹಾಕಿದೀವಿ ಆವತ್ತಿನ ರಾತ್ರಿ 12 ಗಂಟೆ 1 ಗಂಟೆಗೆ ಮಲ್ಗೋ ಜನ ಇಲ್ಲ. ಅದ್ರ ಮುಂಚೆ ಮಲ್ಗೋದೇ ಇಲ್ಲ. ಯಾಕಂದ್ರೆ ಬೆಳಕು ಬೆಳಕು ಬಂದ್ಬಿಡುತ್ತೆ, ಮಲ್ಗಕ್ ಆಗೋದಿಲ್ಲ. ಅದರಿಂದ ಅದಾಕ್ಬೇಡಿ. ಆಮೇಲೆ ರೈತರು ಜಮೀನುಗಳನ್ನ ಮಾರ್ಕೊಳಕ್ ಹೋಗ್ಬೇಡ್ರಿ. ಜಮೀನನ್ನ ರೈತರು ಏನಾದ್ರೂ ನಿಮ್ಮ ಹತ್ರ ದುಡ್ಡು ಗಿಡ್ಡ ಇದ್ದಾಗ ತಗೊಂಡ್ರೆ ಒಂದು ಗುಂಟೆ ಜಾಗ ತಗೊಳ್ರಿ, ಇಲ್ಲ ಗೋಲ್ಡ್ 1 ಗ್ರಾಮ್ ಬಂಗಾರ ತಗೊಳ್ರಿ, ಮನೇಲಿ ಇಟ್ಕೊಳ್ರಿ. ಅದೇ ನಮ್ಮನ್ನು ಕಾಪಾಡೋದು. ಬೇರೆ ಏನು ನಮ್ಮನ್ನು ನಿಮ್ ಟೂ ವೀಲರ್ ಕಾಪಾಡಲ್ಲ, ನಿಮ್ ಗಾಡಿ ಕಾಪಾಡಲ್ಲ, ನಿಮ್ ಕಾರು, ನಿಮ್ ಟ್ರ್ಯಾಕ್ಟರ್ ಯಾವುದೂ ಕಾಪಾಡೋದಿಲ್ಲ. ಇದೇ ಕಾಪಾಡೋದು ಮನುಷ್ಯನ. ಆದ್ರಿಂದ ರೈತರ ಜಮೀನನ್ನ ಕಳ್ಕೊಬೇಡ್ರಿ. ಹಸುಗಳಿಗೂ ಇನ್ಸೂರೆನ್ಸ್, ನಮ್ಮ ರಮೇಶ್ ಅವ್ರು ಹೇಳ್ದಂಗೆ ಇನ್ಸೂರೆನ್ಸ್ ಮಾಡಿಸಿ. ಆಮೇಲೆ ಯಶಸ್ವಿ ಕಾರ್ಡ್ ಬಗ್ಗೆ ಹೇಳಿದ್ರು ಅವರು. ಯಶಸ್ವಿ ಕಾರ್ಡ್ ಹೆಂಗೆ ಅಂತ ನಮ್ಮ ರೈತರದ್ದು ಇದರಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದ್ದಾವೆ. ನಾನು TAPSMS ಅಧ್ಯಕ್ಷ ಮುಳಬಾಗಿಲು ಸೊಸೈಟಿನಲ್ಲಿ, ನಾನು ಈಗಲೂ ಅಧ್ಯಕ್ಷನೇ. ಅದರಲ್ಲಿ DCC bank director ಇದ್ದೀನಿ, ಇನ್ನೂ ಹೋಗಿಲ್ಲ DCC bank ಒಳಗಡೆ. TAPSMS ಅಧ್ಯಕ್ಷ. ಟೋಟಲ್ ನಮ್ಮ TAPSMS ಇಂದ ಎಷ್ಟು ಜನ ಷೇರುದಾರರು ಇದಾರೆ ನಮ್ಮಲ್ಲಿ, ಅಷ್ಟು ಜನಕ್ಕೂ 3752 ಜನಕ್ಕೂ ಫ್ರೀಯಾಗಿ ಯಶಸ್ವಿ ಕಾರ್ಡ್ ಸೊಸೈಟಿ ವತಿಯಿಂದ ಕೊಟ್ಬಿಟ್ಟಿದ್ದೀವಿ ನಾವು. 1 ರೂಪಾಯಿ ಇಲ್ಲದೆ ಕೊಟ್ಬಿಟ್ಟಿದ್ದೀವಿ, ಫ್ರೀಯಾಗಿ ಕೊಟ್ಟಿದ್ದೀವಿ ರೈತರಿಗೆಲ್ಲರಿಗೂ. ಕಾರ್ಡ್ಸ್ ಪೋಸ್ಟ್ ಅಲ್ಲಿ ಬಂದಿದೆ. ರೈತರಿಗೆ 10 ಸರಿ ಫೋನ್ ಮಾಡಿ ಕಾರ್ಡ್ ತಗೊಂಡು ಹೋಗ್ರೆ ನೀವು ಅಂತಂದ್ರೆ ಅದನ್ನು ತಗೊಂಡು ಹೋಗೋದು ಬರೋದಿಲ್ಲ ರೈತರು. ಏನ್ ಮಾಡ್ತೀವಿ, ಏನ್ ಮಾಡ್ಬೇಕು ನಾವು ರೈತರಿಗೆ? ಕಾರ್ಡ್ ತಗೊಂಡು ಹೋಗಕ್ ಬರೋದಿಲ್ಲ ಅಣ್ಣ, ಕಾರ್ಡ್ ತಗೊಂಡು ಹೋಗ್ರಪ್ಪ ಬಂದು ಇನ್ಸೂರೆನ್ಸ್ ಅಂತ. ಕೆಲವರು ನಾವ್ ಹೇಳ್ತೀವಿ, ಫೋಟೋ ತಂದು ಕೊಡ್ರಿ, ನೀವು ಆಧಾರ್ ಕಾರ್ಡ್ ಕೊಡ್ರಿ, ಮನೇಲಿ ಇರೋದು ನಾವು ಇನ್ಸೂರೆನ್ಸ್ ಮಾಡ್ತೀವಿ ಅಂದ್ರೆ ಅದನ್ನು ತಂದು ಕೊಡೋದಿಲ್ಲ ಅವರು. ಆಮೇಲೆ ಯಾವಾಗ ಏನೋ ಪ್ರಾಬ್ಲಮ್ ಆದಾಗ ಅಣ್ಣ ಅದೇನೋ ಕಾರ್ಡ್ ಹೇಳಿದ್ರಲ್ಲ ಮಾಡ್ಕೊಟ್ಬಿಡಿ ಅಂತ ಇವತ್ತು ತೊಂದರೆ ಆಗಿದೆ. ಹಂಗಾಗಲ್ಲಪ್ಪ, ಅದು ಟೈಮ್ ಇರುತ್ತೆ, ಟೈಮಲ್ಲೇ ಮಾಡ್ಬೇಕು, ಯಾವಾಗ ಮಾಡಕ್ಕಾಗಲ್ಲ ಅಂತ ಫ್ರೀಯಾಗಿ ಮಾಡ್ಕೊಟ್ಟಿದ್ವಿ ನಾವು. ಹೆಂಗೆ ಅಂದ್ರೆ ಮನೆಯಲ್ಲಿ 4 ಜನ ಇದ್ರೆ 500 ರೂಪಾಯಿ, ಏನು ಇನ್ಸೂರೆನ್ಸ್ಗೆ 500 ರೂಪಾಯಿ.
ಆಮೇಲೆ ಅದ್ರ ಮೇಲೆ ಇದ್ರೆ ಇಲ್ವಾ ಅಂತಿಲ್ಲ, ಅದ್ರ ಮೇಲೆ ಒಂದು ಮನುಷ್ಯ ಅದರಲ್ಲಿ ಹಾಡಾದ್ರೆ 100 ರೂಪಾಯಿ ಎಕ್ಸ್ಟ್ರಾ, 100 ರೂಪಾಯಿ. 7 ಜನ ಇದ್ರೆ 700 ರೂಪಾಯಿ ಕೊಟ್ರೆ ಇನ್ಸೂರೆನ್ಸ್ ಆ ಮನೆಗೆ 5 ಲಕ್ಷವರೆಗೂ ನೀವೆಲ್ಲರೂ 7 ಜನ ಸೇರ್ಸ್ಕೋಬಹುದು, 8 ಜನ ಸೇರ್ಸ್ಕೋಬಹುದು. ಆದ್ರೆ ಸೇರ್ಸ್ಕೋಬೇಕು ಅದನ್ನ. ದಯವಿಟ್ಟು ಎಲ್ಲ ರೈತರು ಹೇಳ್ತೀನಿ, ಇವತ್ತಿನ ಪರಿಸ್ಥಿತಿಯಲ್ಲಿ ನೀವು ಅಲ್ಲಿ ಇನ್ಸೂರೆನ್ಸ್ ಮಾಡ್ಕೊಂಡು ಇಟ್ಕೊಳ್ಳೇಬೇಕಾದ ಒಂದು ಪರಿಸ್ಥಿತಿ ಇದೆ. ಆ ಇನ್ಸೂರೆನ್ಸ್ ಅನ್ನ ನೀವು ಮಾಡ್ಕೋಬೇಕು. ಯಶಸ್ವಿ ಫ್ರೀ. ಇವಾಗ 5 ಲಕ್ಷ ಹಾಸ್ಪಿಟಲ್ ಫ್ರೀಯಾಗಿ ಹೆಂಗಪ್ಪ ಸಿಗುತ್ತೆ? ಆ ಒಂದು ಕಾರ್ಡ್ ಇಟ್ಕೊಂಡ್ರೆ ಆಯ್ತಪ್ಪ, ಅದನ್ನ ಮಾಡ್ಕೊಳ್ಳೋಕ್ ಬರೋದಿಲ್ಲ ಅಂತಾರೆ. ಆಮೇಲೆ ಇಲ್ಲಿ ಡೈರಿ ನಮ್ಮ ಏನು ಕಾರ್ಯದರ್ಶಿಗಳಿದ್ದಾರೆ, ಅಧ್ಯಕ್ಷರು ನಮ್ಮ ಕೃಷ್ಣಣ್ಣು, ಇವರೆಲ್ಲ ಯಾರ್ಯಾರು ಹಾಲು ಹಾಕ್ತಾರೋ ಅವ್ರಿಗೆಲ್ಲ ಹೇಳ್ಬೇಕು, ನೀವು ಇನ್ಸೂರೆನ್ಸ್ ಮಾಡ್ಕೊಳ್ರಿ, ಇನ್ಸೂರೆನ್ಸ್ ಮಾಡ್ಕೊಳ್ಳೇಬೇಕು ನೀವು, ಇಲ್ಲಾಂದ್ರೆ ನೀವು ಹಾಲು ಹಾಕ್ಸ್ಕೊಳ್ಳಲ್ಲ ಅಂತ ಹೇಳ್ಬೇಕು. ಹಂಗ ಹೇಳ್ತಾನೆ ಮಾಡಿಸ್ಕೊಳ್ತಾರೆ. ಇವಾಗ ಈ ಊರಲ್ಲಿ ಎಷ್ಟಿದಾರಣ ಹಾಲು ಹಾಕುವಂತವ್ರು ಜನ ಎಷ್ಟಿದ್ದಾರೆ? 50 ಜನ, 45 ಜನದಲ್ಲಿ ಎಷ್ಟು ಜನ ಇನ್ಸೂರೆನ್ಸ್ ಮಾಡ್ಕೊಂಡಿದ್ದಾರೆ? ಎಷ್ಟು ಜನ ಮಾಡ್ಕೊಂಡಪ್ಪ? ಯಾರು ಕಾರ್ಯದರ್ಶಿ? ಯಾರು?
27 ಜನ.
ಇನ್ಸೂರೆನ್ಸ್ 27 ಜನ. ಮಿಕ್ಕಿದವ್ರು ಯಾಕೆ ಮಾಡ್ಕೊಂಡಿಲ್ಲ? ನೀವ್ ಹೇಳ್ಬೇಕಪ್ಪ ಇನ್ಸೂರೆನ್ಸ್ ಮಾಡ್ಕೋಬೇಕಂತ.
ಹೇಳ್ತಾ ಇದ್ದೀವಿ ಸರ್, ಹೇಳ್ತಾ ಇದ್ದೀವಿ. ಮನೆ ಮನೆಗೆ ಹೋಗಿ ಕರ್ಕೊಂಬರ್ತೀವಿ ಸರ್.
ಹೇಳೋದ್ರಲ್ಲ ಅವ್ರು ಪ್ರೆಸೆಂಟ್ ಮಾಡಿ ಹಾಕ್ಸ್ಬೇಕು ಇನ್ಸೂರೆನ್ಸ್.
ಮನೆ ಮನೆಗೆ ಹೋಗಿ ಕರಿತೀವಿ ಸರ್.
500 ರೂಪಾಯಿ ಖರ್ಚು ಮಾಡಿದ್ರೆ 5 ಲಕ್ಷ ರೂಪಾಯಿ ಅವ್ರ ಇನ್ಸೂರೆನ್ಸ್ ಸಿಗುತ್ತೆ. ಅದನ್ನೆಲ್ಲ ಹೇಳ್ಬೇಕು ನೀವು ಕಾರ್ಯದರ್ಶಿಗಳು, ಅಧ್ಯಕ್ಷರು, ಹಾಲು ಹಾಕೋರ್ಗೆ ಈ ಮಂತ್ ನೀವು ಮಾಡ್ಕೋಬೇಕು ಅಂತ ಹೇಳ್ಬೇಕು ಅವ್ರಿಗೆ. ಇಲ್ಲ ಪಾಪ ಸುಮ್ಮನೆ ಹಾಳಾಗೋಗ್ಬಿಟ್ಟು ಏನೋ ತೊಂದರೆ ಆದಾಗ ಹಾಸ್ಪಿಟಲ್ 2 ಲಕ್ಷ, 3 ಲಕ್ಷ, 5 ಲಕ್ಷ ಖರ್ಚಾಗ್ಬಿಟ್ರೆ ಅವ್ರ ಗತಿ ಏನಾಗ್ಬೇಕು ಅವ್ರಿಗೆ? ಹಂಗೆ ಫ್ರೀ ಆಗಿರೋದ್ರಿಂದ ಇನ್ಸೂರೆನ್ಸಸ್ ಅನ್ನ ನೀವು ಮನವರಿಕೆ ಮಾಡಿ ಇನ್ಸೂರೆನ್ಸ್ ಮಾಡುವಂತ ಕೆಲಸವನ್ನ ನೀವು ಮಾಡಿಕೊಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇದು ನೀವು ಫಾಲೋ ಮಾಡ್ಬೇಕು, ಇದು ನೀವು ಫಾಲೋ ಮಾಡಿ ನೆಕ್ಸ್ಟ್ ರಿಪೋರ್ಟ್ ಕೊಡ್ಬೇಕು. ಇದನ್ನ ಏನ ಇನ್ಸೂರೆನ್ಸ್ ಮಾಡಿದಾರ ಇಲ್ವಾ ಏನೋ ಹಿಂಗೆ ಅಂತ ಹೇಳ್ಬೇಕು. ಇನ್ಸೂರೆನ್ಸ್ ಮಾಡ್ಲೇಬೇಕು ಜನಗಳಿಗೆ, ಯಾಕಂದ್ರೆ ಯಶಸ್ವಿ ಕಾರ್ಡ್ ಯಾರಿಗೂ ಸಿಗೋದಿಲ್ಲ. ಆದ್ರಿಂದ ರೈತರಿಗೆ ಮಾತ್ರ ಕೊಡುವಂತ, ಬೇರೆ ಯಾರಾದ್ರೂ ಕೊಡ್ತಾರ ಅದನ್ನ? ಬಿಸ್ನೆಸ್ ಮ್ಯಾನ್ ಕೊಡ್ತಾರ? ರೈತರಿಗೆ ತಾನೇ ಕೊಡೋದು. ಆ ರೈತರಿಗೆ ಮನವರಿಕೆ ಮಾಡಿ ಅದನ್ನ ಯಶಸ್ವಿ ಕಾರ್ಡ್ 500 ರೂಪಾಯಿ ಮಾಡೋದ್ರಲ್ಲಿ ಏನು ತೊಂದರೆ ಆಗೋದಿಲ್ಲ. ದಯವಿಟ್ಟು ಆ ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಆಮೇಲೆ ವೀರೇನಹಳ್ಳಿ ಗ್ರಾಮಸ್ಥರು ನಾವು ಮನವಿ ಮಾಡ್ತೀವಿ, ದಯವಿಟ್ಟು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ರಾಜಕೀಯ ಬೇಡ, ಎಲ್ಲರೂ ಒಂದೇ. ನಮಗೆ ರೈತರ ಸಂಸ್ಥೆ ಇದು, ಎಲ್ಲರೂ ಒಗ್ಗಟ್ಟಾಗಿ ಒಂದು ರೀತಿಯಲ್ಲಿ ನೀವೆಲ್ಲರೂ ಮುಂದೆ ಹೋಗ್ಬೇಕು. ಇದಕ್ಕೆ ಬೇಕಾಗಿರುವಂತ ಏನೇ ಸವಲತ್ತುಗಳು ಬೇಕಾದ್ರೂ ಈ ಡೈರಿಗೆ ಸಂಬಂಧಪಟ್ಟಂಗೆ, ರೈತರಿಗೆ ಸಂಬಂಧಪಟ್ಟಂಗೆ ನಾನಾಗ್ಬೋದು, ನಮ್ಮ MLC Anil ಅಣ್ಣ ಆಗ್ಬೋದು, ನಮ್ಮ ಡೈರೆಕ್ಟರ್ ಆದಂತ ಮಿಲ್ಕಿನ ಡೈರೆಕ್ಟರ್ ಆದ ರಮೇಶ್ ಅಣ್ಣವ್ರು ಆಗ್ಬೋದು, ನಾವೆಲ್ಲರೂ ಈ ಸಂಘದ ಅಧ್ಯಕ್ಷ ಕೃಷ್ಣಣ್ಣ ಆಗ್ಬೋದು, ಉಪಾಧ್ಯಕ್ಷ ಆಗ್ಬೋದು, ನಿಮ್ಮೆಲ್ಲರಿಗೂ ನಾವು ಯಾವತ್ತೂ ಬೆನ್ನೆಲುಬಾಗಿ ನಿಲ್ತೀವಿ. ಈ ಡೈರಿ ಅಭಿವೃದ್ಧಿ ಮಾಡೋದು ನಮ್ಮೆಲ್ಲರ ಸಹಕಾರ, ಬೆಂಬಲ, ಸಪೋರ್ಟ್ ಎಲ್ಲವನ್ನ ನೀವು ಕೊಡ್ತೀವಿ ಅಂತ ಹೇಳ್ತಾ, ಈ ವೀರೇನಹಳ್ಳಿ ಗ್ರಾಮಸ್ಥರಲ್ಲಿ ಮೊದಲನೇದಾಗಿ ಇನ್ಸೂರೆನ್ಸ್ ಹಾಕ್ಬೇಕು, 100% ಇನ್ಸೂರೆನ್ಸ್ ಹಾಕ್ಬೇಕ್ರಿ. ನೀವು ಇದು ಮಾಡ್ಬೇಕು, ನೀವು ಮಾಡಿ 100% ಇನ್ಸೂರೆನ್ಸ್ ಮಾಡಿ, ನೀವು ಇನ್ಸೂರೆನ್ಸ್ ಮಾಡಿ ಎಲ್ರಿಗೂ ಕೊಡಿ ಅಂತ ಹೇಳ್ತಾ ನನ್ನನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲ ರೈತ ಸಂಘದವ್ರಿಗೂ, ಎಲ್ಲರಿಗೂ, ಪತ್ರಕರ್ತರಿಗೂ, ಮಾಧ್ಯಮಿಕರು ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.